ಓಂ ಶ್ರೀ ಗುರುಭ್ಯೋ ನಮಃ. Sripada ಚಾನಲ್ಗೆ ಸ್ವಾಗತ. ನೋಡಿ, ಇವತ್ತು ನಾವು ಸೇಮೆಯಿಂದ ದೋಸೆ ಮಾಡೋಣ. ಎಷ್ಟೆಷ್ಟೋ ದೋಸೆಗಳೆಲ್ಲ ನೋಡಿರ್ತೀರಲ್ಲ, ಈ ಸೇಮಿಯದಿಂದ ಇವತ್ತು ದೋಸೆ. ಕೆಲವ್ರು ಏನು ಮಾಡ್ತಾರೆ, ಸೇಮಿಯ ನೆನೆಸಿ ಹಾಗೆ ಮಾಡ್ತಾರೆ. ನಾನಿಲ್ಲಿ ರುಬ್ಬಿಟ್ಟು ಮಾಡ್ತಾಯಿದ್ದೀನಿ. ಫಸ್ಟ್ ಪೌಡ್ರ್ ಮಾಡ್ಕೊಳ್ತೀನಿ. ಒಂದು ಕಪ್ ಸೇಮಿಯ ತೊಗೊಂಡಿದ್ದೀನಿ. ಅದಕ್ಕೆ ಅದೇ ಕಪ್ಪಲ್ಲಿ ಒಂದು ಅರ್ಧ ಕಪ್ನಷ್ಟು ಬಾಂಬೆ ರವೆನ ತೊಗೊಳ್ಬೇಕು. ಅರ್ಧ ಕಪ್ಪು ಬಾಂಬೆ ರವೆ. ಇದನ್ನು ಫಸ್ಟ್ ಪುಡಿ ಮಾಡ್ಕೊಳ್ಬೇಕು. ಪುಡಿ ಮಾಡಿಕೊಂಡು ಮತ್ತೆ ನೀರು ಹಾಕಿ, ಮೊಸರು ಹಾಕಿ ರುಬ್ಕೊಳ್ಬೇಕು. ಬೇಕಾದರೆ ಸ್ವಲ್ಪ ನೀರು ಕೂಡ ಹಾಕ್ಕೊಳ್ಬೋದು. ಈಗ ನೋಡಿ, ಪೌಡ್ರ್ ಮಾಡ್ಕೊಂಡಿದ್ದೀನಿ. ಅದಕ್ಕೊಂದು ಅರ್ಧ ಕಪ್ ಮೊಸರು ಹಾಕ್ತಾಯಿದ್ದೀನಿ. ನಾನಿಲ್ಲಿ ಫ್ರೆಶ್ ಮೊಸರೇ ಹಾಕ್ತಾಯಿದ್ದೀನಿ, ಹುಳಿ ಏನು ಬಂದಿಲ್ಲ. ಈಗ ಇದಕ್ಕೆ ರುಬ್ಕೊಂಡು ಬೇಕಿದ್ದರೆ ನೀರೊಂದು ಸ್ವಲ್ಪ ಹಾಕ್ಕೊಂಡು ರುಬ್ಕೊಳ್ಬೇಕು. ನೋಡಿ, ರುಬ್ಕೊಂಡು ಬಂದಿದ್ದೀನಿ ಹೀಗೆ. ಈಗ ಇದನ್ನು ನಾನು ಬೌಲ್ಗೆ ತೊಗೊಳ್ಳೋಣ. ನಾನೇನು ಉಪ್ಪು ಹಾಕಿಲ್ಲ ಇದಕ್ಕೆ. ನಾನು ರಾತ್ರಿ ರುಬ್ಬಿ ಮಾಡ್ತಾಯಿದ್ದೀನಿ. ರಾತ್ರಿ ರುಬ್ಬಿಟ್ಬಿಟ್ಟು ಬೆಳಗ್ಗೆ ಮಾಡ್ತಾಯಿದ್ದೀನಿ. ನೀವು ಬೆಳಗ್ಗೆನೇ ರುಬ್ಬಿ ಬೆಳಗ್ಗೆನೇ ಕೂಡ ಮಾಡ್ಬೋದು. ಹಾಗೆ ಮಾಡೋದಾದರೆ ಒಂದು ಸ್ವಲ್ಪ ಈನೋ ಹಾಕಿಬಿಡಬೇಕು. ಸೋಡಾ ಬೇಡ, ಈನೋ ಒಂಚೂರು ಹಾಕಿಬಿಟ್ಟು ಮಾಡ್ಬೋದು. ನಾನೊಂಚೂರು ಜಾರಿಗೆ ನೀರು ಹಾಕಿಬಿಟ್ಟು ಕಲಸಿ ಹಾಕ್ತಾಯಿದ್ದೀನಿ. ಈನೋ ಹಾಕಿ ಮಾಡೋದಾದರೆ ಬೆಳಗ್ಗೆನೇ ಮಾಡ್ಬೋದು. ನಾನು ರಾತ್ರಿನೇ ಕಲಸಿ ಮಾಡ್ತಾಯಿರೋದು. ರಾತ್ರಿ ರುಬ್ಬಿಟ್ಟು ಬೆಳಗ್ಗೆ ಮಾಡ್ತಾಯಿದ್ದೀನಿ. ನೋಡಿ, ಈಗ ಒಂಚೂರು ಉಪ್ಪು ಹಾಕ್ತಾಯಿದ್ದೀನಿ. ಆ ಉಪ್ಪು ಮೇಲೆ ನೀರು ಹಾಕ್ತೀನಿ. ತುಂಬ ನೀರು ಹಾಕಬಾರ್ದು, ಸ್ವಲ್ಪ ಗಟ್ಟಿನೇ ಇರಬೇಕಿದು ಹಿಟ್ಟು. ನೋಡಿ, ಕಲಿಸ್ಬಿಟ್ಟು ನಾನು ಮುಚ್ಚಿಟ್ಬಿಡ್ತೀನಿ. ಬೆಳಗ್ಗೆ ಎದ್ದು ದೋಸೆ ಮಾಡೋಣ. ದೋಸೆಗೆ ಸ್ವಲ್ಪ ಡಿಫ್ರೆಂಟಾಗಿ ಮಾಡೋಣ. ದೋಸೆಯನ್ನು ಯಾವಾಗಲೂ ಒಂದೇ ಥರ ಮಾಡ್ತೀವಲ್ಲ, ಒಂದು ಸ್ವಲ್ಪ ಡಿಫ್ರೆಂಟಾಗಿ ಮಾಡೋಣ. ನೋಡಿ, ಹಾಗೆ ಇಡೀ ಇಡೀ ಹಾಕಿ ಮಾಡ್ತಾರೆ ರುಬ್ದಿರನೆ. ರವೆ ಮತ್ತು ರವೆನ ಮೊಸರಲ್ಲಿ ರುಬ್ಕೊಂಡ್ಬಿಟ್ಟು ಅದಕ್ಕೆ ಈ ಶಾವಿಗೆನ ಡೈರೆಕ್ಟ್ ಹಾಕ್ಬಿಟ್ಟು ಮಾಡ್ತಾರೆ. ಅದು ಬಾಯಿ ಬಾಯಿಗೆ ಸಿಗುತ್ತೆ. ಹೀಗೆ ರುಬ್ಬಿಟ್ಟು ಮಾಡೋದಕ್ಕೆ ಚೆನ್ನಾಗಿ ಬರುತ್ತೆ. ನೋಡಿ, ಈಗ ಮುಚ್ಚಿಟ್ಬಿಡೋಣ. ನೋಡಿ, ಬೆಳಗ್ಗೆ ಹಿಟ್ಟು ಈ ಹದಕ್ಕಿರಬೇಕು, ಕರೆಕ್ಟಾಗಿದೆ. ಈಗ ಸೈಡ್ಗೆ ಇಟ್ಬಿಟ್ಟು ನಾವು ಚಟ್ನಿ ಒಂದು ಮಾಡ್ಕೊಳ್ಳೋಣ. ಚಟ್ನಿ ಏನು ಡಿಫ್ರೆಂಟಾಗಿ ಮಾಡ್ತಾಯಿಲ್ಲ ಇವತ್ತು, ಮಾಮೂಲಿ ಚಟ್ನಿನೇ ಮಾಡ್ತಾಯಿರೋದು. ಹುರ್ಗಡ್ಲೆ ಎಲ್ಲರೂ ಮಾಡುವಂಥ ಚಟ್ನಿನೇ ಇದು. ಸ್ವಲ್ಪ ತೆಂಗಿನಕಾಯಿ, ಹಸಿಮೆಣಸು, ಉಡುಪಿ ಕಡೆ ಕಾಯಿ ಮೆಣಸು ಅಂತಾರೆ ಹಸಿಮೆಣಸಿಗೆ. ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಚೂರು ಹುಣಸೆ ಹಣ್ಣು, ಶುಂಠಿ ಮತ್ತು ಉಪ್ಪು. ಇದು ನಾನು ಒಂದು ಸಲ ಗರ್ರನ್ಸಿ ಮತ್ತು ನೀರು ಹಾಕಿ ರುಬ್ಕೊಳ್ತೀನಿ. ನೋಡಿ, ಕಾವಲಿ ಇಟ್ಟಿದ್ದೀನಿ. ಕಾವಲಿ ಚೆನ್ನಾಗಿ ಕಾದಿದೆ, ಈಗ ಹೊಯ್ತಾ ಇದ್ದೀನಿ. ಹಾಗೆ ಒಂಚೂರು ಸ್ಪ್ರೆಡ್ ಮಾಡ್ಕೊಳ್ಳೋಣ. ನೀವು ಎಣ್ಣೆ ಬೇಕಾದ್ರೆ ಎಣ್ಣೆ ಹಾಕ್ಕೊಳ್ಬೋದು, ತುಪ್ಪ ಬೇಕಾದ್ರೆ ತುಪ್ಪನೂ ಹಾಕ್ಕೊಳ್ಬೋದು. ನಾನೀಗ ಫಸ್ಟ್ ದೋಸೆ ಪ್ಲೈನ್ ದೋಸೆ ಮಾಡ್ತಾಯಿದ್ದೀನಿ. ಇನ್ನೊಂದು ದೋಸೆ ಸ್ವಲ್ಪ ಈರುಳ್ಳಿ ಎಲ್ಲ ಹಾಕಿ ಸ್ವಲ್ಪ ಡಿಫ್ರೆಂಟಾಗಿ ಮಾಡೋಣ. ಸ್ವಲ್ಪ ಎಣ್ಣೆ, ನಾನು ಎಣ್ಣೆ ಹಾಕ್ತಾಯಿದ್ದೀನಿ, ನೀವು ತುಪ್ಪನೂ ಹಾಕ್ಕೊಳ್ಬೋದು. ಈಗ ಮುಚ್ಚಿಟ್ಬಿಟ್ಟು ಬೇಯಿಸೋಣ.
ಈಗ ನೋಡಿ, ಉಲ್ಟಾ ತಿರುವಾಕನ ಎರಡು ಸೈಡ್ ಬೇಯಿಸ್ಬೇಕಿದು. ಎರಡು ಕಡೆ ಬೆಂದಮೇಲೆ ತೊಗೊಂಬಿಡೋಣ. ಎರಡನೇ ದೋಸೆ ಡಿಫ್ರೆಂಟಾಗಿ ಹೊಯ್ತೀನಿ. ನೋಡಿ, ಈಗ ಆಗಿದೆ. ಎರಡು ಕಡೆ ತೊಗೊಂಬಿಡೋಣ. ನೋಡಿ, ತುಂಬ ಸಾಫ್ಟಾಗಿ ಬರ್ತಿದೆ ದೋಸೆ, ಚೆನ್ನಾಗಿರುತ್ತೆ. ಈಗ ನೋಡಿ, ಎರಡನೇ ದೋಸೆ ಹೊಯ್ತಾ ಇದ್ದೀನಿ. ಇದಕ್ಕೊಂದು ಸ್ವಲ್ಪ ಈರುಳ್ಳಿ ಎಲ್ಲ ಹಾಕೋಣ. ಹೇಗೆ ಬೇಕಾದರೂ ಮಾಡ್ಕೊಳ್ಬೋದು, ನಿಮ್ಮ ಇಚ್ಛೆಯ ಅನುಸಾರ. ಬೇಕಾದ್ರೆ ಟೊಮೆಟೊ ಕೂಡ ಕಟ್ ಮಾಡಿ ಹಾಕ್ಕೊಳ್ಬೋದು, ಮತ್ತು ಕ್ಯಾರೆಟು ಹಾಕ್ಕೊಳ್ಬೋದು ತುರಿದ್ಬಿಟ್ಟು. ಈಗ ನಾನು ಇದಕ್ಕೆ ಈರುಳ್ಳಿ ಮತ್ತು ಚಟ್ನಿ ಪುಡಿಗಳನ್ನು ಹಾಕ್ತಾಯಿದ್ದೀನಿ. ಮನೆಯಲ್ಲೇ ಮಾಡಿರುವಂಥ ಚಟ್ನಿ ಪುಡಿ ನಾನು ಆಲ್ರೆಡಿ ಅಪ್ಲೋಡ್ ಮಾಡಿದ್ದೇನೆ ಇದರದ್ದು ಚಟ್ನಿ ಪುಡಿದು. ಒಂದು ಹುಚ್ಚೆಳ್ಳು ಚಟ್ನಿ ಪುಡಿ, ಇನ್ನೊಂದು ಕರಿಬೇವು ಮತ್ತು ಕಡಲೆಬೇಳೆ ಉದ್ದಿನಬೇಳೆದು ಚಟ್ನಿ ಪುಡಿ. ಈಗ ಇದನ್ನು ಕೂಡ ನಾವು ಮುಚ್ಚಿಟ್ಬಿಟ್ಟೆ ಬೇಯಿಸಬೇಕಾಗತ್ತೆ. ನೋಡಿ, ಈಗ ಆಗಿದೆ. ಉಲ್ಟಾ ಹಾಕೋಣ, ತಿರುಗಿಸಿ ಹಾಕಬೇಕು. ಈ ಸೈಡು ಕೂಡ ಬೇಯಲಿ. ನೋಡಿ, ಈಗ ಎರಡೂ ಕಡೆ ಬೆಂದಿದೆ. ತೊಗೊಂಬಿಡೋಣ ಪ್ಲೇಟ್ಗೆ. ನೋಡಿ, ಶಾವಿಗೆಯಲ್ಲಿ ದೋಸೆ ರೆಡಿಯಾಗಿದೆ. ನಾನು ಇದಕ್ಕೆ ಇಲ್ಲಿ ಹುಚ್ಚೆಳ್ಳು ಚಟ್ನಿ ಪುಡಿ ಮತ್ತಿದು ಕರಿಬೇವು ಚಟ್ನಿ ಪುಡಿ, ಕಡಲೆಬೇಳೆ ಉದ್ದಿನಬೇಳೆ ಹಾಕಿರುವಂಥ ಚಟ್ನಿ ಪುಡಿ ಮತ್ತು ಚಟ್ನಿ ಇಷ್ಟನ್ನು ಸರ್ವ್ ಮಾಡಿದ್ದೇನೆ. ಮಾಡಿ ನೋಡಿ ಹೇಗಿದೆ ಅಂತ ತಿಳಿಸಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸರ್ವೇ ಜನ ಸುಖಿನೋ ಭವಂತು.